ಹಲೋ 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 ನಮಸ್ತೆ ಗುರುಭ್ಯೋ ನಮಃ ಹಲೋ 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 ಗುರುಭ್ಯೋ ನಮಃ ಗುರುಗಳಾದ ಸಚ್ಚಿದಾನಂದ ಸ್ವಾಮಿಗಳು ಮಾತಾಡ್ತಾರೆ ಒಂದ್ ನಿಮಿಷ ನೀವು ಏನ್ ಯಾವುದೇ ನೀವು ಹಣವನ್ನು ಸಂಗ್ರಹಿಸಬೇಕಾಯ್ತಿಲ್ಲ ಉಚಿತವಾಗಿ ನಿಮ್ಗೆ ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಡ್ತಾರೆ English ನಾಗ್ ಹೇಳಿದ್ರೆ ಗೊತ್ತಾಗಲ್ಲ ಹಾ ಆಯ್ತು ನೋಡಿ ಗುರುಗಳಾದಂತಹ ಸಚ್ಚಿದಾನಂದ ಮಹಾಪ್ರಭುಗಳು ಮಾತಾಡ್ತಾರೆ ಹಲೋ ಹಲೋ ಸ್ವಾಮಿ ನಮಸ್ತೆ ನಮಸ್ಕಾರ ನೋಡಪ್ಪ ನಾವು ಸಚ್ಚಿದಾನಂದ ಸ್ವಾಮಿಗಳು ಅಂತ ಮಾತಾಡ್ತಾ ಇರೋದು ಕಟಿಲು ದುರ್ಗಾ ಪರಮೇಶ್ವರಿ ಆಶೀರ್ವಾದದಿಂದ ನಿಮ್ಮ ಸಮಸ್ಯೆಗಳು ಏನೇ ಇರಲಿ ದಾಂಪತ್ಯ ಕಲಹ ಸ್ತ್ರೀ ವಶೀಕರಣ ಆಮೇಲೆ ಕೋರ್ಟ್ ಕೇಸು ಇದೇನೇ ಇರಲಿ ನಾನು ನಿಮ್ಗೆ ಕೇವಲ ಐದು ದಿವಸದಲ್ಲಿ ಪರಿಹಾರ ಮಾಡ್ಕೊಡ್ತೀನಿ ಯಾವುದೇ ಒಂದು ವೆಚ್ಚವನ್ನು ಭರಿಸೋದಿಲ್ಲ ಆಯ್ತಾ ನಿಮ್ ಹೆಸರು ಏನಪ್ಪ ನರಸಿಂಹರಾಜು ಯಾವ ರಾಶಿ ವೃಶ್ಚಿಕ ರಾಶಿ ನರಸಿಂಹರಾಜು ಓಂ ಸತ ಎಂಬುದು ನಮ್ಮ ನೋಡಪ್ಪ ನಿನ್ಗೆ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ಯಾ ಜೀವನದಲ್ಲಿ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ಯಾ ಜೀವನದಲ್ಲಿ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ಯಾ ಈಗ ನೀನ್ ಚೆನ್ನಾಗಿರ್ಬೇಕು ಅನ್ನೋದ್ ಬೇಕಾರೆ ಜನಗಳ ದೃಷ್ಟಿ ನಿಮಗೆ ಜಾಸ್ತಿ ಆಗ್ಬಿಟ್ಟಿದೆ ಸತ್ಯ ಅಲ್ವಾ ಜನಗಳ ದೃಷ್ಟಿ ಗೊತ್ತಾಯ್ತು ಜನಗಳ ದೃಷ್ಟಿ ಅಂತ ಅಂದ್ರೆ ನಿನ್ಗೆ ಅಕ್ಕಪಕ್ಕದವರು ಇವನು ತುಂಬಾ ಬಿಡ್ತಾವನಲ್ಲ ಇವನ್ಗೆ ಹೆಂಗನ ಮಾಡಿ ನಾವು ಹಾಳ್ ಮಾಡಬೇಕು ಅನ್ನೋದು ಒಂದು ಜನಗಳು ನಿನ್ಗೆ ಹಾಯ್ ನೋ ಟುಮಿ ಮನೆಯಲ್ಲಿ ಯಾವಾಗಲೂ ಗಲಾಟೆ ಎಂಟಿಗೂ ನಿಮ್ಗೂ ಸಕತ್ತು ಗಲಾಟೆ ಎಂತೋ ಇದು ಈ ಒಂದೇ ಸಮಕ್ಕೆ ಇದು ನಾಯಿಗಳಂತವರಲ್ಲ ಅಂತೆ ಮಳೆಯಗೆ ಹ್ಮ್ ಬಗಳ್ತವಲ್ಲ ಹಂಗ ಬಗಳ್ತಾರೆ ಮನೆಗೆ ಯಾವಾಗಲೂ ಕಯ ಕಯ ಅಂತ ಇರ್ತಾರೆ ನಡಪ್ಪ ನಿನ್ಗೆ ಅದು ಮಕಲು ನಿಮ್ಗೆ ಮಾತಿಗೆ ಮರ್ಯಾದಿ ಕೊಡಲ್ಲ ಊರಲ್ಲಿ ನಿಮಗೆ ಆಗದಿಲ್ಲದವರು ಮುಂದೆ ಚೆನ್ನಾಗಿ ಮಾತಾಡ್ತಾರೆ ನರಸಿಂಹಣ್ಣ ಅಂತಾರೆ ಹ್ಮ್ ಹಿಂದೆ ನಿನಗೆ ಮಾಡ್ಬೇಕಾದ್ ಮಾಡ್ತಾರೆ ಎಲ್ಲಾ ಆಯ್ತಾ ತಾಯಿ ಅನುಗ್ರಹದಿಂದ ನಿನಗೆಲ್ಲಾ ಪರಿಹಾರ ಮಾಡ್ಕೊಡ್ತೀನಿ ನೀನೇನು ನಮ್ಗೇನು ನಾವು ದುಡ್ಡು ವೆಚ್ಚ ಏನು ಬರ್ಸೋದಿಲ್ಲ ಆ ನಿನಗೆ ಒಟ್ನಾಗೆ ಎಲ್ಲ ಹೆಲ್ಪ್ ಮಾಡ್ಕೊಡ್ತೀನಪ್ಪ ನಮ್ಮ ಕೈಲಾದ ಸಹಾಯ ಮಾಡ್ಕೊಡ್ತೀವಿ ನಾವು ನಮ್ಗೆ ಏನ್ ಹೇಳಪ್ಪಾ ಮನೆದು ನಾನು ಪೂಜೆ ಮಾಡಿ ನೀವು ಒಂದು ವಸ್ತು ಕಳಿಸ್ಕೊಡ್ತೀನಿ ಅದನ್ನ ಮನೇಲಿ ಮನೇಲಿಕ್ಕೊಂಡು ನಲ್ವತ್ತೆರಡು ದಿವಸದಲ್ಲಿ ನೀನೇನು ಅನ್ಕೊಂಡಿದ್ಯಾ ನಿನ್ಗೆ ಏನೇನು ಎಲ್ಲಾ ಅಡ್ಡದಾರಿ ಎಲ್ಲ ಇದ್ ಮಾಡಿ ಯಾರ್ಯಾರು ತೊಂದ್ರೆ ಕೊಡ್ತಾರೋ ಅವ್ರೆಲ್ಲ ಅವ್ರವ್ರ ಪಾಡಿಗೆ ಅವ್ರವರೇ ಸುಮ್ನ ಹಾಕ್ತಾರೆ ಆಯ್ತಾ ನಿಂಗೆ ಯಾರ ಏನೂ ತೊಂದರೆ ಕೊಡಲ್ಲ ನೀನು ತುಂಬಾ ಕಷ್ಟಪಟ್ಟು ಜೀವನದಲ್ಲಿ ಮನೆ ಕಟ್ಟಬೇಕು ನಾನು ಜೀವನದಲ್ಲಿ ಇದ್ ಮಾಡಬೇಕು ನಿನ್ಗೆ ಒಂದು ಆಭರಣ ಹಾಕಬೇಕು ಅಂತ ಶೋಕಿ ಬೇರೆ ಇದೆ ನಿನಗೆ ಅಲ್ವಾ ಅಲ್ಲಲ್ಲ ನಿನ್ಗೆ ಆಭರಣಗಳು ಹಾಕಬೇಕು ಜನಗಳಿಗೆ ತೋರ್ಸ್ಕೊಬೇಕು ಅನ್ನೋದು ಹಾ ಹಂಗಾಗಿ ಆಮೇಲೆ ನೀನು ಕಾಮ ಕ್ರೋಧ ಎಲ್ಲ ನಿಮ್ಗೆ ಜಾಸ್ತಿ ಇದೆಯಲ್ಲಪ್ಪ ನಿನ್ಗೆ ಅಲ್ಲ ನಿನ್ಗೆ ಇದು ರಾತ್ರಿ ಹೊತ್ತು ಸಂಭೋಗ ಮಾಡೋದಕ್ಕೆ ಜೊತೆಗೆ ತುಂಬಾ ಆಸೆ ಬೇರೆ ಜೊತೆಗೆಲ್ಲ ಅದಕ್ಕೆ ನಿಮ್ ಮನೆಯೂ ಒಪ್ತಾ ಇಲ್ಲ ನಿನ್ಗೆ ಅಲ್ವಾ ನಿನ್ನ ಜೊತೆಗೆ ರಾತ್ರಿ ಹೊತ್ತು ನೀನು ಸಂಭೋಗ ಮಾಡಕ್ಕೆ ಅವ್ರ ತುಂಬಾ ಆಸೆ ರಾತ್ರಿ ಹೊತ್ತು ಎಂಟಿ ಜೊತೆಗೆ ಸಂಭೋಗ ಮಾಡಕ್ಕೆ ಅವ್ರ ಜೊತೆ ಇರಕ್ಕೆ ನಿನಗೆ ಆಸೆ ಆದ್ರೆ ನೀನು ಎಂಟಿ ಅದಕ್ಕೆ ಸ್ಪಂದಿಸ್ತಾ ಇಲ್ಲ ಏನ್ಕೆ ಅದೆ ಇದು ಯಾವ್ದೋ ಮಳೆಗ್ ನಾಯಿ ಬಡ್ಕೊಂತರಾ ಹಾ ಆ ಟೈಪ್ ಯಾವಾಗಲೂ ಒಟ್ನಾಗೆ ನಿನ್ಗೆ ಬೇರೆ ಪರಿಸ್ಥಿತಿ ಸಂಬಂಧ ಎಲ್ಲ ಇದೆಯಲ್ಲಪ್ಪ ಇಲ್ದ್ರ ಹಾ ಇಲ್ಲ ಇಲ್ಲ ಇದೆ ಅಂತ ಗೊತ್ತಾಗ್ತಾ ಇದೆ ನಿಮ್ಗೆ ಇಲ್ದ್ರ ಸ್ವಾಮಿ ಅವ್ರ ಹೆಸರು ಮೂರು ಅಕ್ಷರದಿಂದ ಬರುತ್ತೆ ನೋಡು ಅವ್ರ ಹೆಸರು ಜೊತೆ ನೀನು ಸಂಬಂಧ ಮಡಿಕೊಂಡಿದೀಯಾ ಆ ಹೆಂಗ್ಸಿನ ಮೂರ್ ಅಕ್ಷರ ಬರುತ್ತೆ ಹಾ ಆ ಹೆಂಗ್ ಸಿನ್ ಜೊತೆ ನಿನ್ ಸಂಬಂಧ ಮಡಿಕೊಂಡಿದೀಯ ಬೇಕಾರೆ ಯಾರು ಅಂತ ಹೇಳು ಅಂದ್ರ ಹೆಸ್ರು ಹೇಳ್ಬಿಡ್ತೀನಿ ಬೇಕಾರೆ ಅದೇನೋ ಎಲ್ಲಾ ಇವಾಗ ನೀವು ಸ್ವಾಮಿಗಳು ನೀವು ಏನೋ ತಪ್ಪು ಮಾಡಿರಲ್ವ ಹಂಗೇನೋ ತಪ್ಪಾಗಿರ್ಬೋದು ಮನುಷ್ಯ ತಪ್ಪು ಮಾಡ್ದೇನೆ ಇನ್ಯಾರು ಮಾಡಕಾಗುತ್ತೆ ಮನುಷ್ಯ ಮಾಡ್ಬೇಕಾಗಿರೋದು ಕರೆಕ್ಟ್ ಅಲ್ವಾ ನಾವದನ್ನ ತಪ್ಪು ಅಂತ ಹೇಳೋದಕ್ ಆಗಲ್ಲ ಹ್ಮ್ ನೀನು ಮೂರ್ ಅಕ್ಷರ ಇದೆಯಲ್ಲ ಇದಂಗ್ಸಿದ್ರೆ ಸಂಬಂಧ ಮಡಿಕೊಂಡಿದೆ ಅದು ನಿಮ್ಮ ಏನು ಗೊತ್ತಾಗಿಲ್ಲ ಗುಟ್ಟುವಾಗಿ ನಡೆಸ್ತಾ ಇದೆಯಲ್ವಾ ಅದನ್ನೇನಿದ್ರಲ್ಲ ಸ್ವಾಮಿ ಮೊನ್ನೆ ವಿರಾಟ್ ಕೊಹ್ಲಿ ಇನ್ನೂರ ಆಮೇಲೆ ಜಡೇಜಾ ಹೊಡೆದ ಸಿಕ್ಸ್ ಫೋರ್ ಹೊಡೆದ ಇದು ಎಲೆಕ್ಷನ್ ಕ್ಲಿಯನ್ ಐ ಕ್ಲೀಡ್ ಆಗ್ತಿದ್ದೀವಿ ಅಂತ ಅದನ್ನ ಹೇಳ್ಕಣದ ತಪ್ಪೆ ತಂದ್ ಸಾರ್ ಅದೇ ಮಾಡ್ತಾ ಇದ್ದಿದ್ ಏನ್ ಆ ತರ ಮಾತಾಡ್ತಿದ್ಯಪ್ಪ ನಾನು ನಿನ್ನ ಬಗ್ಗೆ ನಾನ್ ಹೇಳ್ತಾ ಇರೋದು ಅಷ್ಟೇ ಅದು ನೀನ್ ಮಾಡ್ಕೊಂಡಿರೋದು ನಾನ್ ಮಾಡ್ಕೊಂಡಿರೋದಲ್ಲ ಅದು ಅಲ್ವಾ ನಾನ್ ಮಾಡಕ್ ಬಂದಿದ್ನಾ ಅದು ನಿನ್ಗೆ ನೀನೆ ಮಾಡ್ಕೊಂಡಿರೋದಲ್ವಾ ಈಗ ಮೂರ್ ಅಕ್ಷರ ಬೇಕಾರೆ ಯಾರು ಅಂತ ಹೇಳಲ್ಲ ಬೇಕಾರೆ ಏನ್ ಬೇಡ ಬೇಡವಾ ಈಗ ಈಗ ಮನೆ ಈಗ ನೀನು ಕಟ್ಟಬೇಕಲ್ವಾ ಮನೆ ಕಟ್ಟಬೇಕಾದ್ರೆ ಅಡೆ ಅಡೆತಡೆ ಆಗಬಾರ್ದು ದುಡ್ಡಿನ ದುಡ್ಡಿನ ಸಮಸ್ಯೆ ಏನು ಬರಬಾರ್ದು ಮನೆ ನಿನ್ಗೆ ಆಗ್ಬೇಕು ಎಷ್ಟ್ ಫ್ಲೋರ್ ಎಷ್ಟು ಫ್ಲೋರ್ ಕಟ್ಟಬೇಕು ಅಂತ ಇದೆಯಾ ಮನೆ ಎರಡು ಫ್ಲೋರ್ ನಿನಗೆ ಒಂದ್ ಹೆಣ್ಣು ಒಂದ್ ಗಂಡು ಮಕ್ಳು ಇರ್ಬೇಕಲ್ಲ ಇರ್ಬೇಕಲ್ಲ ನಿನಗ್ ಗೊತ್ತಿಲ್ವಾ ಮತ್ತೆ ಇರ್ಬೇಕಲ್ಲ ಅಂತ ನೀನು ಇರ್ಬೇಕಲ್ಲ ಅಂತ ನಿನಗ್ ಗೊತ್ತಿಲ್ವಾ ನಿಂಗೆ ಜನ ಮಕ್ಳು ಅಂತ ಓ ನಿನ್ಗೆ ಜನ ಮಕ್ಳು ಅಂತ ನಿನಗ್ ಗೊತ್ತಿಲ್ವನಪ್ಪ ಇರ್ಬೇಕಲ್ಲ ಅಂತ ಅಲ್ಲ ನಿನ್ಗೆ ಒಟ್ನಾಗ ಒಂದ್ ಗಂಡು ಒಂದು ಹೆಣ್ಣು ಮಗು ಇದೆ ನಿನ್ನ ದಾಂಪ ಇದರಲ್ಲಿ ಏನು ತೊಂದರೆ ಇಲ್ಲ ಸಂಸಾರದಲ್ಲಿ ಅವತ್ತಿಂದ ಅವತ್ತಿಂದ ಏನು ನಡೀತಾ ಇದೆ ಮಾಡ್ತಾ ಇದ್ದೀರಾ ಜನ ದೃಷ್ಟಿ ಜಾಸ್ತಿ ಇದೆ ಈಗ ನಿನ್ಗೆ ನಿಮ್ಮ ನಿಮ್ಮ ಮಡದ ಜೊತೆಗೆ ರಾತ್ರಿ ಹೊತ್ತು ಸಂಭೋಗ ಮಾಡೋದಕ್ಕೆ ಅವರು ಒಪ್ತಾ ಇಲ್ಲ ಅಲ್ವಾ ಈಗ ಅದನ್ನು ಪರಿಹಾರ ಮಾಡ್ಬೇಕು ನಿನ್ಗೆ ನಿಮ್ ಹೆಂಡತಿ ಒಪ್ಪಬೇಕು ಅವರೇ ನಿನ್ನತ್ರ ಬರಬೇಕು ಯಾವಾಗ್ಲೂ ಆ ಥರ ಮಾಡ್ಬೇಕಾ ಹಲೋ ಹಲೋ ನಮಸ್ತೆ ಗುರುಬ್ಲೋ ಹಲೋ ಗುರುಭ್ಯೋ ನಮಃ ಗುರುಗಳಾದ ಸಚ್ಚಿದಾನಂದ ಸ್ವಾಮಿಗಳು ಮಾತಾಡ್ತಾರೆ ಒಂದ್ ನಿಮಿಷ ನೀವು ಏನು ಯಾವುದೇ ನೀವು ಹಣವನ್ನು ಸಂಗ್ರಹಿಸಬೇಕ ಉಚಿತವಾಗಿ ನಿಮ್ಗೆ ನಿಮ್ಮ ಪ್ರಾಬ್ಲಮ್ ಸೊಲ್ಯೂಷನ್ ಕೊಡ್ತಾರೆ ಗೊತ್ತಾಗಲ್ಲ ಆಯ್ತು ನೋಡಿ ಗುರುಗಳಾದಂತ ಮಹಾಪ್ರಭುಗಳು ಮಾತಾಡ್ತಾರೆ ಸ್ವಾಮಿ ನಮಸ್ತೆ ನಮಸ್ಕಾರ ನಾವು ಸಚ್ಚಿದಾನಂದ ಸ್ವಾಮಿಗಳು ಅಂತ ಮಾತಾಡ್ತಾ ಇರೋದು ಕಠಿಣ ದುರ್ಗಾ ಪರಮೇಶ್ವರಿ ಆಶೀರ್ವಾದದಿಂದ ನಿಮ್ಮ ಸಮಸ್ಯೆಗಳು ಏನೇ ಇರಲಿ ದಾಂಪತ್ಯ ಕಲಹ ಸ್ತ್ರೀ ವಶೀಕರಣ ಹಾ ಆಮೇಲೆ ಕೋರ್ಟ್ ಕೇಸು ಇದೇನೆ ಇರಲಿ ನಾನು ನಿಮ್ಗೆ ಕೇವಲ ಐದು ದಿವಸದಲ್ಲಿ ಪರಿಹಾರ ಮಾಡ್ಕೊಡ್ತೀನಿ ಯಾವುದೇ ವೆಚ್ಚವನ್ನು ಭರಿಸೋದಿಲ್ಲ ಆಯ್ತಾ ನಿಮ್ ಹೆಸ್ರೇನಪ್ಪಾ ನಸಿಂ ರಾಜು ಯಾವ ರಾಶಿ ವೃಶ್ಚಿಕ ರಾಶಿ ನರಸಿಂಹರಾಜು ಓಂ ನಮಃ ನೋಡಪ್ಪ ಜೀವನದಲ್ಲಿ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ಯಾ ಜೀವನದಲ್ಲಿ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ಯಾ ಈಗ ನೀನು ಚೆನ್ನಾಗಿರ್ಬೇಕು ಅನ್ನೋದ್ರೆ ಜನಗಳ ದೃಷ್ಟಿ ಜಾಸ್ತಿ ಆಗ್ಬಿಟ್ಟಿದೆ ಸತ್ಯ ಅಲ್ವಾ ಜನಗಳ ಗೊತ್ತಾಯ್ತು ಜನಗಳ ದೃಷ್ಟಿ ಎಂತ ಅಂದ್ರೆ ನಿನ್ಗೆ ಅಕ್ಕಪಕ್ಕದವರು ಇವನು ತುಂಬಾ ಮುಂದುವರೆದು ಬಿಡ್ತಾವ್ನಲ್ಲ ಇವನ್ಗೆ ಹೆಂಗನ ಮಾಡಿ ನಾವು ಹಾಳು ಮಾಡ್ಬೇಕು ಅನ್ನೋದು ಒಂದು ಜನಗಳು ನಿನ್ಗೆ ಮನೆಯಲ್ಲಿ ಯಾವಾಗ್ಲೂ ಗಲಾಟೆ ಎಂಟಿಗೂ ನಿಮ್ಗೂ ಸಖತ್ತು ಈ ಒಂದೇ ಸಮಕ್ಕೆ ಇದು ನಾಯಿಗಳು ಹೋಗ್ತಾರಲ್ಲ ಜನತ ಮಳೆಗೆ ಯಾವಾಗ್ಲೂ ಕಯಾ ಕಯ ಅಂತ ಇರ್ತಾರೆ ನೋಡಪ್ಪ ನಿನಗೆ ಅದು ಮಕ್ಳು ನಿಮ್ಗೆ ಮಾತಿಗೆ ಮರ್ಯಾದಿ ಕೊಡಲ್ಲ ಊರಲ್ಲಿ ನಿನಗೆ ಆಗಿಲ್ದವ್ರು ಮುಂದೆ ಚೆನ್ನಾಗಿ ಮಾತಾಡ್ತಾರೆ ನರಸಿಂಹಣ್ಣ ಅಂತಾರೆ ಹಿಂದೆ ಮಾಡ್ಬೇಕಾದ್ ಅಲ್ಲ ಆಯ್ತಾ ತಾಯಿ ಅನುಗ್ರಹದಿಂದ ನಿನ್ಗೆಲ್ಲಾ ಪರಿಹಾರ ಮಾಡಿಕೊಡ್ತೀನಿ ನೀನೇನು ನಮ್ಗೇನು ನಾವು ದುಡ್ಡು ವೆಚ್ಚ ಏನು ಬರ್ಸೋದಿಲ್ಲ ನಿನಗೆ ಒಟ್ನಾಗೆ ಎಲ್ಲ ಹೆಲ್ಪ್ ಮಾಡ್ಕೊಡ್ತೀನಪ್ಪ ನಮ್ಮ ಕೈಲಾದ ಸಹಾಯ ಮಾಡಿಕೊಡ್ತೀವಿ ನಾವು ನಮಗೆ ಒಂದು ಗಾಬಕಲ್ರಾ ಏನು ಹೇಳಪ್ಪ ಮನೆಯೋ ಒಂದು ಮನೆಯೋ ಆಗಬೇಕು ನಾನು ಪೂಜೆ ಮಾಡಿ ಒಂದ್ ವಸ್ತು ಕಳಿಸ್ಕೊಡ್ತೀನಿ ಅದನ್ನ ಮನೆಯಲ್ಲಿ ಇಕ್ಕೋ ಮನೆಯಲ್ಲಿ ಇಕ್ಕಂಡ ನಲವತ್ತೆರಡು ದಿವಸದಲ್ಲಿ ಹ ನೀನೇ ಏನು ಅನ್ಕೊಂಡಿದ್ದೀಯಾ ಎಲ್ಲಾ ಅಡ್ಡದಾರಿ ಎಲ್ಲಾ ಇದ್ ಮಾಡಿ ನಿಮಗೆ ಯಾರ್ಯಾರು ತೊಂದ್ರೆ ಕೊಡ್ತಾರೋ ಅವೆಲ್ಲ ಅವ್ರವ್ರ ಪಾಡಿಗೆ ಅವರವರೇ ಸುಮ್ಮನಾಗ್ತಾರೆ ಹೈ ಆಯ್ತಾ ಹ ನಿಮಗೆ ಯಾರೋ ತೊಂದ್ರೆ ಕೊಡಲ್ಲ ನೀನು ತುಂಬಾ ಕಷ್ಟಪಟ್ಟು ಜೀವನದಲ್ಲಿ ಹ ಮನೆ ಕಟ್ಟಬೇಕು ನಾನು ಜೀವನದಲ್ಲಿ ಇದು ಮಾಡಬೇಕು ನಿನಗೆ ಒಂದು ಆಭರಣ ಹಾಕಬೇಕು ಅಂತ ಶೋಕಿ ಬೇರೆ ಇದೆ ನಿನಗೆ ಅಲ್ವಾ ಅಲ್ಲಲ್ಲ ನಿನಗೆ ಆಭರಣಗಳು ಹಾಕಬೇಕು ಜನಗಳಿಗೆ ತೋರಿಸ್ಕೊಬೇಕು ಅನ್ನೋದು ನಿನಗೆ ಇದು ಹಂಗಾಗಿ ಆಮೇಲೆ ನೀನು ಕಾಮ ಕ್ರೋಧ ಎಲ್ಲ ನಿಮ್ಗೆ ಜಾಸ್ತಿ ಇದೆಯಲ್ಲಪ್ಪ ಗೊತ್ತಾಗಲ್ಲ ಅಲ್ಲ ನಿನ್ಗೆ ಇದು ರಾತ್ರಿ ಹೊತ್ತು ಸಂಭೋಗ ಮಾಡೋದಕ್ಕೆ ಹೆಂಡತಿ ಜೊತೆಗೆ ತುಂಬಾ ಆಸೆ ಬೇರೆ ಪರಸ್ತ್ರೀ ಜೊತೆಗೆಲ್ಲ ಅದಕ್ಕೆ ನಿಮ್ ಮನೆಯವರು ಒಪ್ತಾ ಇಲ್ಲ ನಿನಗೆ ಅಲ್ವಾ ಅಲ್ಲ ಹಲೋ ನಿನ್ನ ಮಡದಿ ಜೊತೆಗೆ ರಾತ್ರಿ ಹೊತ್ತು ನೀನು ಸಂಭೋಗ ಮಾಡಕ್ಕೆ ಅವ್ರ ತುಂಬಾ ಆಸೆ ರಾತ್ರಿ ಹೊತ್ತು

ಇದೆ ಅಂತ ಗೊತ್ತಾಗ್ತಾ ಇದೆ ನಿಮ್ಗೆ ಸ್ವಾಮಿ ಅವ್ರ ಹೆಸರು ಮೂರ್ ಅಕ್ಷರದಿಂದ ಬರುತ್ತೆ ನೋಡಿ ಅವ್ರ ಹೆಸರು ಜೊತೆ ನೀನು ಸಂಬಂಧ ಮಾಡಿಕೊಂಡಿದೀಯ ಆ ಹೆಂಗ್ಸಿನ ಮೂರ್ ಅಕ್ಷರ ಬರುತ್ತೆ ಆ ಹೆಂಗ್ಸಿನ ಜೊತೆ ನೀನ್ ಸಂಬಂಧ ಮಾಡಿಕೊಂಡಿದೀಯ ಬೇಕಾರೆ ಯಾರು ಅಂತ ಹೇಳು ಅಂದ್ರೆ ಹೆಸರು ಹೇಳ್ಬಿಡ್ತೀನಿ ಬೇಕಾರೆ ಅದೇನೋ ಎಲ್ಲಾ ಇವಾಗ ನೀವು ಸ್ವಾಮಿಗಳು ನೀವು ಏನೋ ತಪ್ಪು ಮಾಡಿರಲ್ವ ಅಲ್ಲ ಅದು ಮನುಷ್ಯ ತಪ್ಪು ಮಾಡ್ದೇನೆ ಇನ್ ಯಾರ್ ಮಾಡಕ್ ಆಗುತ್ತೆ ಮನುಷ್ಯ ಮಾಡ್ಬೇಕಾಗಿರೋದು ಅಲ್ವಾ ನಾವ್ ಅದನ್ನ ತಪ್ಪು ಅಂತ ಹೇಳೋದಕ್ ಆಗಲ್ಲ ನೀನು ಆ ಮೂರ್ ಅಕ್ಷರ ಇದೆಯಲ್ಲ ಹೆಂಗ್ಸಿನ ಜೊತೆ ಸಂಬಂಧ ಮಡಿಕೊಂಡಿದೆ ಅದು ನಿಮ್ ಮನೆಯವ್ರಿಗೆ ಏನು ಗೊತ್ತಾಗಿಲ್ಲ ಗುಟ್ಟುವಾಗಿ ನಡೆಸ್ತಾ ಇದೆಯಲ್ವಾ ಅದನ್ನೇನಿದ್ರಲ್ಲ ಸ್ವಾಮಿ ಆ ಇವ್ರು ಮೊನ್ನೆ ವಿರಾಟ್ ಕೊಹ್ಲಿ ಇನ್ನೂರ ಚಿಲ್ಲರೆ ರನ್ ಹೊಡೆದ ಆಮೇಲೆ ತೊಂಬತ್ತೊಂದು ಜಡೇಜಾ ಹೊಡೆದ ಸಿಕ್ಸ್ ಫೋರ್ ಹೊಡೆದ ಅಂತ ಆಮೇಲೆ ಇದು ಎಲೆಕ್ಷನ್ ನಾಗ ಹೈಯೆಸ್ಟ್ ಲೀಡ್ ಆಗಿ ಗೆದ್ದಿದೀವಿ ಅಂತ ಅದನ್ನ ಹೇಳ್ಕೊಳದ ಪೇಪರ್ ಗೆ ತಪ್ಪೆ ತಾನು ಸಾರ್ ಅದ ನಕಲಿ ಮಾಡ್ತಾ ಇದ್ದೀವಿ ಏನ್ ತರ ಮಾತಾಡ್ತಿದ್ಯಪ್ಪ ನಾನು ನಿನ್ನ ಬಗ್ಗೆ ನಾನ್ ಹೇಳ್ತಾ ಇರೋದು ಅಷ್ಟೇ ಅದು ನೀನ್ ಮಾಡ್ಕೊಂಡಿರೋದು ನಾನ್ ಮಾಡ್ಕೊಂಡಿರೋದಲ್ಲ ಅದು ಅಲ್ವಾ ನಾನ್ ಮಾಡಕ್ ಬಂದಿದ್ನ ಅದು ನಿನ್ಗೆ ನೀನೇ ಮಾಡ್ಕೊಂಡಿರೋದಲ್ವಾ ಈಗ ಮೂರ್ ಅಕ್ಷರ ಬೇಕಾರೆ ಯಾರು ಅಂತ ಹೇಳಲ್ಲ ಬೇಕಾರೆ ಬೇಡವಾ ಈಗ ಈಗ ನಿಮ್ಮನ್ನೆ ತರ ಈಗ ನೀನು ನೀನ್ ಈಗ ಮನೆ ಕಟ್ಟಬೇಕು ಮನೆ ಕಟ್ಟಬೇಕಾದರೆ ನಿಮಗೆ ಏನು ಅಡೆತಡೆ ಆಗ್ಬಾರ್ದು ದುಡ್ಡಿನ ದುಡ್ಡಿನ ಸಮಸ್ಯೆ ಏನು ಬರಬಾರದು ಮನೆ ನಿಮಗೆ ಆಗ್ಬೇಕು ಎಷ್ಟು ಫ್ಲೋರ್ ಕಟ್ಬೇಕು ಅಂತ ಇದೆಯಾ ಮನೆ ಆಗೆ ಒಂದ್ ಹೆಣ್ಣು ಒಂದ್ ಗಂಡು ಮಕ್ಳು ಇರ್ಬೇಕಲ್ಲ ಓ ಇರ್ಬೇಕಲ್ಲ ಇರ್ಬೇಕಲ್ಲ ನಿನಗ್ ಗೊತ್ತಿಲ್ವ ಮತ್ತೆ ಇರ್ಬೇಕಲ್ಲ ಅಂತ ಅಂದ್ರೆ ಇರ್ಬೇಕಲ್ಲ ಅಂತ ನಿನ್ಗ್ ಗೊತ್ತಿಲ್ವಾ ನಿಂಗೆ ಜನ ಮಕ್ಳು ಅಂತ ಓ ನಿನ್ಗೆ ಎಷ್ಟು ಜನ ಮಕ್ಕಳು ಅಂತ ಗೊತ್ತಿಲ್ವನಪ್ಪ ಇರ್ಬೇಕಲ್ಲ ಅನ್ಸಲ್ಲ ಅಲಾ ಒಟ್ನಾಗ ಒಂದು ಗಂಡು ಒಂದು ಹೆಣ್ಣು ಮಗು ಇದೆ ನಿನ್ನ ದಾಂಪ ಇದರಲ್ಲಿ ಏನು ತೊಂದರೆ ಇಲ್ಲ ಸಂಸಾರದಲ್ಲಿ ಅವತ್ತಿಂದ ಅವತ್ತಿಂದ ಏನೋ ನಡೀತಾ ಇದೆ ಮಾಡ್ತಾ ಇದ್ದೀರಾ ಜನ ದೃಷ್ಟಿ ಜಾಸ್ತಿ ಇದೆ ಈಗ ನಿನ್ಗೆ ನಿಮ್ಮ ನಿಮ್ಮ ಮಡದ ರಾತ್ರಿ ಹೊತ್ತು ಸಂಭೋಗ ಮಾಡೋದಕ್ಕೆ ಅವರು ಒಪ್ತಾ ಇಲ್ಲ ಅಲ್ವಾ ಹಾ ಸ್ವಾಮಿ ಸಲ ಹೇಳ್ತೀರಾ ಈಗ ಅದನ್ನು ಪರಿಹಾರ ಮಾಡ್ಬೇಕ ನಿನ್ಗೆ ನಿಮ್ ಒಪ್ಪಬೇಕು ಒಪ್ಬೇಕು ಅವ್ರೇನ್ ಇನ್ನತ್ರ ಬರ್ಬೇಕು ಆ ತರ ಮಾಡ್ಬೇಕಾ